ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Uma channu lifestyle. ಇವತ್ತಿನ ವಿಡಿಯೋದಲ್ಲಿ ಲೈನಿಂಗ್ ಬ್ಲೌಸ್ ಕಟ್ಟಿಂಗ್ನ ಯಾವ ರೀತಿ ಮಾಡೋಣ ಮಾಡೋದಂತ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು first measurement blouse lining cloth ಇಲ್ಲಿ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನು ಮೇನ್ ಬಟ್ಟೆ ಮೇಲೆ ಆಮೇಲೆ ಇಟ್ಕೊಂಡು ಕಟ್ಟಿಂಗ್ನ ಮಾಡ್ಕೊತೀನಿ. ಫಸ್ಟ್ ಲೈನಿಂಗ್ ಕ್ಲಾತ್ನ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಅಳತೆ ಬ್ಲೌಸಲ್ಲಿ ಅಳತೆ ಮಾಡ್ತಾನೆ ನಾನು ಕಟ್ಟಿಂಗ್ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋ ಎಲ್ಲ ಸ್ಕಿಪ್ ಮಾಡಬೇಡ್ರಿ, ಕೊನೆ ತನಕ ನೋಡಿರಿ. ಬನ್ನಿ, ಫಸ್ಟ್ ನಾವು ಚೆಸ್ಟ್ ಮೆಜರ್ಮೆಂಟ್ ತೊಗೋಬೇಕು. ಚೆಸ್ಟ್ ಮೆಜರ್ಮೆಂಟ್ನ ನಾವು ಇಲ್ಲಿಂದ ಇಲ್ಲಿಗೆ ಅಳತೆನ ಮಾಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ಎಷ್ಟೈತೆ ಅಂತೇಳಿ ಲಾಸ್ಟ್ ಹೊಲಿಗೆವರೆಗೆ ನಾವು ಅಳತೆ ಮಾಡ್ಕೋಬೇಕು. ಅಕಸ್ಮಾತ್ ನಮಗೆ ಬಟ್ಟೆ ಇಲ್ಲಿ ಏನಾದರೂ ಜಾಸ್ತಿ ಬೇಕು ಅಂತಂದ್ರೆ ಒಂದು ಅರ್ಧ ಇಂಚು ಜಾಸ್ತಿ ತೊಗೋಬೇಕು. ಯಾಕಂದ್ರೆ ಒಬ್ಬೊಬ್ರು ಕಸ್ಟಮರ್ ನಮ್ಗೆ ಅಳತೆ ಬ್ಲೌಸ್ ಕೊಟ್ಟಿರ್ತಾರೆ, ಅವ್ರು ಪೂರ್ತಿಯಾಗಿ ಇಲ್ಲಿ ಹೊಲಿಗೆ ಇರಂಗಿಲ್ಲ ಬಟ್ಟೆ. ಹಾಗಾಗಿ ಅಂಥ ಬ್ಲೌಸ್ಗೆ ನಾವು ಇಲ್ಲಿ ಅರ್ಧ ಇಂಚು ಎಕ್ಸ್ಟ್ರಾನೇ ತೊಗೊಂಡು ತೊಗೋಬೇಕು. ಇದು ಬಟ್ಟೆ ಜಾಸ್ತಿ ಐತಿ, ಹಂಗಾಗಿ ನಾನು ಇಲ್ಲಿ ಲಾಸ್ಟ್ ಎಷ್ಟೈತಿ ಬಟ್ಟೆ ಅಲ್ಲಿಂದ ನಾನು ಅಳತೆನ ಮಾಡ್ಕೊಳಕತ್ತೀನಿ. ನೋಡಿರಿ, ಟೋಟಲಾಗಿ ಹತ್ತು ಇಂಚ್ ಐತಿ. ಬ್ಯಾಕ್ ಮತ್ತು ಫ್ರಂಟ್ ಎರಡು ಒಂದೇ ಸಾರಿನೇ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಒಂದು ಸಾರಿ ಈ ರೀತಿ ಫೋಲ್ಡ್ನ ಮಾಡ್ಕೊರಿ. ಫೋಲ್ಡಿಂಗ್ ಮಾಡ್ಕೊಂಡು ಇಲ್ಲಿಂದ ಇಲ್ಲಿಗೆ ಹತ್ತು ಇಂಚನ್ನ ಕರೆಕ್ಟಾಗಿ ಬಟ್ಟೆನ ಈ ರೀತಿ ಕಟ್ಟಿಂಗ್ ಮಾಡಿ. ನೆಕ್ಸ್ಟ್ ಇವಾಗ ಬ್ಲೌಸಿಂದು ಉದ್ದ ಎಷ್ಟೈತೆ ಅಂತೇಳಿ ಫಸ್ಟ್ ನೋಡ್ಕೋಬೇಕು. ನೋಡಿರಿ, ಇಲ್ಲಿಂದ ಇಲ್ಲಿಗೆ ಬ್ಲೌಸಿಂದು ರೆಡಿ ಇರೋದು ಎಷ್ಟೈತಿ, ಹನ್ನೆರಡೂವರೆ ಇಂಚ್ ಐತಿ. ನಾವು ಒಂದು ಇಂಚು ಎಕ್ಸ್ಟ್ರಾ ತೊಗೋಬೇಕು. ಟೋಟಲಾಗಿ ಹದಿಮೂರುವರೆ ಇಂಚನ್ನ ನಾವು ತೊಗೋಬೇಕು ಫಸ್ಟ್. ನೋಡಿರಿ, ಇಲ್ಲಿಂದ ಇಲ್ಲಿಗೆ ಹದಿಮೂರುವರೆ ಇಂಚು ತೊಗೊಂಡಿದ್ದೀನಿ. ಇಲ್ಲಿಗೊಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಇದು ಬ್ಯಾಕ್ ಪಾರ್ಟ್ ಬರ್ತೈತಿ. ನೆಕ್ಸ್ಟ್ ಈ ರೀತಿ ಫೋಲ್ಡ್ ಮಾಡ್ಕೊರಿ. ಇದು ಫಸ್ಟ್ ಫ್ರಂಟ್ ಪಾರ್ಟು, ಈ ಕೆಳಗಡೆ ಇರೋದು ಬ್ಯಾಕ್ ಪಾರ್ಟ್. ಎರಡನ್ನೂ ನಾವು ಒಂದೇ ಸಾರಿ ಕಟಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ ಬಟ್ಟೆ ಎಕ್ಸ್ಟ್ರಾ ಇತ್ತು ಅಂತಂದರೆ ಇದೇ ರೀತಿನೇ ಬಿಟ್ಕೋರಿ. ಇಲ್ಲಿ ಕ್ರಾಸ್ ಬೆಲ್ಟ್ ಕಟ್ ಮಾಡ್ಕೊಂಡಾಗ ಅದು ಬಟ್ಟೆ ಅಲ್ಲಿ ಹೋಗ್ತೈತಿ. ನೆಕ್ಸ್ಟ್ ನೋಡಿರಿ, ನೆಕ್ ಬಿಡ್ತು ಎರಡು ಇಂಚ್ ತಗೋರಿ, ಭುಜಾನ ಮೂರು ಇಂಚ್ ತಗೋರಿ, ಆರ್ಮೋಲು ಐದು ಇಂಚ್ ತಗೋರಿ. ಆರ್ಮೋಲು ಹತ್ತು ಇಂಚ್ ಏನಾದರೂ ಚೆಸ್ಟ್ ಮೆಜರ್ಮೆಂಟ್ ಒಳಗಡೆ ಇದ್ವು ಅಂತಂದ್ರೆ ಆಲ್ಮೋಸ್ಟ್ ಇಲ್ಲಿ ಆರ್ಮೋಲು ಸೇಮ್ ಇರ್ತೈತಿ, ಐದು ಇಂಚ ಬರ್ತೈತಿ, ಐದು ಇಂಚನ್ನ ತಗೋರಿ.
ನೆಕ್ಸ್ಟ್ ಈ ಕಾರ್ನರಿಂದ ಹಿಡಿದು ಒಂದು ಇಂಚ್ಗೆ, ನೆಕ್ಸ್ಟ್ ಒಂದೂವರೆ ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಇಲ್ಲಿ ಆರ್ಮೋಲ್ ಶೇಪು ಈ ರೀತಿ ರೌಂಡಾಗಿ ಕೊಡ್ರಿ. ನೆಕ್ಸ್ಟ್ ಫ್ರಂಟ್ ನೆಕ್ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೊರಿ. ಫಸ್ಟ್ ಫ್ರಂಟ್ ನೆಕ್ ಉದ್ದ ಆರು ಇಂಚ್ ಐತಿ. ಇಲ್ಲಿಂದ ಆರು ಇಂಚ್ಗೆ ಒಂದು ಮಾರ್ಕ್ ಮಾಡಿರಿ. ನೆಕ್ಸ್ಟ್ ಇಲ್ಲಿ ರೌಂಡಾಗಿ ಶೇಪ್ ತೆಗೀರಿ. ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಡಿಸೈನ್ ಮಾಡ್ಕೊರಿ. ಒಬ್ಬೊಬ್ಬರು ಸ್ಕ್ವೇರ್ ಶೇಪ್ ಇಟ್ಸ್ಕೊಂತಿರ್ತಾರೆ, ಇಲ್ಲಾಂದ್ರೆ ಸ್ಟಾರ್ ನೆಕ್ ಥರ ಇಡ್ತಿರ್ತಾರೆ. ಯಾವ ಥರ ಬೇಕೋ ಆ ಥರ ನೀವು ಮಾರ್ಕಿಂಗ್ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ನಾವು ಕ್ರಾಸ್ ಬೆಲ್ಟ್ನ ಮಾರ್ಕಿಂಗ್ ಮಾಡ್ಕೋಬೇಕು. ಕ್ರಾಸ್ ಬೆಲ್ಟ್ ಮಾರ್ಕಿಂಗ್ ನಾವು ಯಾವ ರೀತಿ ಮಾಡಬೇಕು ಅಂತಂದರೆ, ಇಲ್ಲಿ ನೋಡಿರಿ, ನೆಕ್ಕಿಂದ ಹಿಡಿದು ನಮ್ಮ ಕ್ರಾಸ್ ಬೆಲ್ಟ್ ಎಲ್ಲಿ ಅಟ್ಯಾಚ್ ಮಾಡಿರ್ತೀವಿ ಇವೆರಡರ ಮಧ್ಯದಲ್ಲಿ ಎಷ್ಟು ಬಟ್ಟೆ ಐತೆ ಅಂತೇಳಿ ಫಸ್ಟ್ ಅಳತೆನ ಮಾಡ್ಕೋಬೇಕು. ನೋಡಿರಿ, ಇಲ್ಲಿಂದ ಇಲ್ಲಿಗೆ ಎಷ್ಟು ಬಟ್ಟೆ ಐತಿ, ನಾಲ್ಕು ಇಂಚ್ ಐತಿ. ನಾವು ಇದನ್ನು ಅಳತೆನ ಈ ನೆಕ್ಕಿಂದ ಹಿಡಿದು ಇಲ್ಲಿ ಕೆಳಗಡೆ ಇಡಬೇಕು. ನಾಲ್ಕು ಇಂಚು ಸ್ಟಿಚಿಂಗಿಗೆ ಒಂದು ಇಂಚ್ ಜಾಸ್ತಿ ತೊಗೋಬೇಕು, ಐದು ಇಂಚ್ ತೊಗೋಬೇಕು. ಇಲ್ಲಿಗೆ ಐದು ಇಂಚ್ಗೆ ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟ್ ಇನ್ನೊಂದು ಸೈಡ್ ಕ್ರಾಸ್ ಬೆಲ್ಟ್ ಆರ್ಮೋಲಿಂದ ಹಿಡಿದು ಆರ್ಮೋಲ್ ಅಟ್ಯಾಚ್ ಇರ್ತೈತಲ್ಲ, ಇಲ್ಲಿಂದ ಹಿಡಿದು ಕ್ರಾಸ್ ಬೆಲ್ಟ್ನ ಎಲ್ಲಿ ಅಟ್ಯಾಚ್ ಮಾಡಿರ್ತಾರೆ ಅಷ್ಟು ನೋಡ್ಕೋಬೇಕು. ನೋಡ್ರಿ, ನಾ ಮಾರ್ಕಿಂಗ್ ಮಾಡಿ ತೋರ್ಸಕತ್ತೀನಿ ನಿಮ್ಗೆ. ಇಷ್ಟರ ಮಧ್ಯದಲ್ಲಿ ನೀವು ಅಳತೆನ ಮಾಡ್ಕೋಬೇಕು. ಆರು ಇಂಚ್ ಐತಿ. ಇಲ್ಲಿಂದ ನೋಡ್ರಿ ಏಳು ಇಂಚ್ಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಕ್ರಾಸ್ ಬೆಲ್ಟಿಂದು ಶೇಪ್ ತೆಗೀರಿ. ನೆಕ್ಸ್ಟ್ ಇವಾಗ ಟಕ್ಸ್ ಪಾಯಿಂಟ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿರಿ, ಶೋಲ್ಡ್ರ್ ಮಧ್ಯದಲ್ಲಿ ಒಂದು ಮಾರ್ಕಿಂಗ್ ಮಾಡ್ಕೊರಿ. ಮಾರ್ಕಿಂಗ್ ಮಾಡ್ಕೊಂಡು ಈ ಟಕ್ಸ್ ಪಾಯಿಂಟ್ನ ಎರಡೂವರೆ ಇಂಚ್ಗೆ ತಗೋರಿ. ನೆಕ್ಸ್ಟ್ ಈ ಸೈಡ್ ಅರ್ಧ ಇಂಚು, ನೆಕ್ಸ್ಟ್ ಈ ಸೈಡ್ ಅರ್ಧ ಇಂಚು ಮಾರ್ಕಿಂಗ್ ಮಾಡ್ಕೊರಿ. ನೆಕ್ಸ್ಟ್ ಇವೆರಡರ ಮಧ್ಯದಲ್ಲಿ ಒಂದು ಮಾರ್ಕಿಂಗ್ ಮಾಡ್ಕೊರಿ. ಮಾರ್ಕಿಂಗ್ ಮಾಡ್ಕೊಂಡು ಈ ಟಕ್ಸ್ ಪಾಯಿಂಟ್ನ ಎರಡೂವರೆಗೆ ತಗೋರಿ. ಮತ್ತು ಇದು ಸ್ಟಿಚಿಂಗ್ ಮಾಡುವಾಗ ಒಂದು ಎರಡು ಪಾಯಿಂಟ್ ಬರಬೇಕು, ಅಷ್ಟೇ ನೀವು ಸ್ಟಿಚಿಂಗ್ನ ಮಾಡ್ಕೊರಿ.
ನೆಕ್ಸ್ಟ್ ಇಲ್ಲಿಂದ ಒಂದೂವರೆಗೆ ಒಂದು ಮಾರ್ಕ್ ಮಾಡ್ಕೊಂಡು ಇದ್ರ ಸ್ಟ್ರೇಟಾಗಿ ಒಂದು ಟಕ್ಸ್ ಪಾಯಿಂಟ್ ಮಾರ್ಕಿಂಗ್ ಮಾಡ್ಕೊರಿ. ನೆಕ್ಸ್ಟ್ ಇಲ್ಲಿಂದ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊರಿ. ಮಾರ್ಕ್ ಮಾಡ್ಕೊಂಡು ಈ ಟಕ್ಸ್ ಪಾಯಿಂಟ್ನ ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ತಗೋರಿ ಇದನ್ನು. ನೋಡಿರಿ, ಫ್ರಂಟ್ ಪಾರ್ಟ್ ಮಾರ್ಕಿಂಗ್ ಇಷ್ಟು ಮುಗೀತು. ಇವಾಗ ಕ್ರಾಸ್ ಬೆಲ್ಟ್ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಸೈಡು ಮೂರುವರೆ ತೊಗೋಬೇಕು, ಇನ್ನೊಂದು ಸೈಡು ಮೂರು ಇಂಚನ್ನ ತೊಗೋಬೇಕು. ನೋಡಿರಿ, ಇದು ಎಕ್ಸ್ಟ್ರಾ ಬಟ್ಟೆ, ಇದು cross belt. First cross belt cutting ಮಾಡ್ಕೊರಿ. ಮೇಲ್ಗಡೆ ಇರೋ ಎರಡು ಪೀಸ್ ಅಷ್ಟೇ ಕಟಿಂಗ್ ಮಾಡ್ಕೊರಿ. ನೆಕ್ಸ್ಟ್ ಬ್ಯಾಕ್ ಪಾರ್ಟ್ಗೆ ನೆಕ್ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೊರಿ. ನೋಡಿರಿ, ನೆಕ್ ಉದ್ದ ಒಂಬತ್ತುವರೆ ಇಂಚ್ ಐತಿ. ಇಲ್ಲಿಂದ ಒಂಬತ್ತುವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟ್ ಇಲ್ಲಿ ಒಂದು ನಾನು ಸಿಂಪಲಾಗಿ ಡಿಸೈನ್ ಮಾಡ್ಕೊಳಕತ್ತೀನಿ. ನಿಮ್ಗೆ ಯಾವ ರೀತಿ ಬೇಕು ನೀವು ಆ ರೀತಿ ಮಾಡ್ಕೊರಿ. ನಾನು ಪ್ಯಾಚ್ ವರ್ಕ್ ಮಾಡ್ಕೊತೀನಿ ನಾ ನೆಕ್ಸ್ಟ್ ಇದನ್ನು ಸ್ವಲ್ಪ ಅಂದ್ರೆ ಇದು ಬಾರ್ಡ್ರ್ ಬಂದೈತಿ, ಹಂಗಾಗಿ ನಾನು ಇದು ಈ ಬ್ಲೌಸ್ಗೆ ಪ್ಯಾಚ್ ವರ್ಕ್ ಮಾಡ್ಕೊತೀನಿ. ಇದನ್ನು ಲಾಸ್ಟಿಗೆ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ ನಾನು ಯಾವ ರೀತಿ ಡಿಸೈನ್ ಮಾಡೀನಿ ಅಂತೇಳಿ ನಿಮ್ಗೆ.
ಕಸ್ಟಮರು ಸ್ವಲ್ಪ ಅಂದರೆ ತೆಳ್ಳಗಿದ್ದಾರೆ, ಹಂಗಾಗಿ ನಾನಿಲ್ಲಿ ಎರಡೂವರೆ ತೊಗೊಂಡು ಕಟ್ಟಿಂಗ್ನ ಮಾಡ್ಕೋತಾ ಇಲ್ಲ. ಕರೆಕ್ಟ್ ಇಲ್ಲಿ ಎರಡನೇ ತೊಗೊಂಡಿದ್ದೀನಿ, ಮೇಲ್ಗಡೆನೇ ಎರಡೇ ತೊಗೊಂಡಿದ್ದೀನಿ, ಕೆಳಗನೆ ಎರಡು ಎರಡೇ ತೊಗೊಂಡಿದ್ದೀನಿ. ಒಂದೊಂದು ವಿಡಿಯೋದಲ್ಲಿ ಮೇಲ್ಗಡೆ ಎರಡು ತೊಗೊಂಡ್ರೆ ಕೆಳಗಡೆ ಎರಡೂವರೆ ತೊಗೋಬೇಕಂತಲೂ ತಿಳಿಸ್ಕೊಟ್ಟಿದ್ದೀನಿ. ಯಾಕಂದ್ರೆ ಸ್ವಲ್ಪ ಬಾಡಿ ಚೆಸ್ಟ್ ಮೆಜರ್ಮೆಂಟ್ ಜಾಸ್ತಿ ಇತ್ತಂದ್ರೆ ನಾವಿಲ್ಲಿ ಎರಡೂವರೆ ತೊಗೊಂಡ್ರೂ ಏನು ಪ್ರಾಬ್ಲಮ್ ಆಗಂಗಿಲ್ಲ. ಬಟ್ ಕಸ್ಟಮರು ಸ್ವಲ್ಪ ಏನಾದರೂ ತೆಳ್ಳಗಿದ್ದಾರೆ ಅಂತಂದ್ರೆ ಅವರಿಗೆ ಭುಜ ಪೂರ್ತಿ ಇಲ್ಲಿ ಜಾರ್ತಿರ್ತೈತಿ, ಹಂಗಾಗಿ ನಾನಿಲ್ಲಿ ಎರಡೂವರೆನ ತೊಗೊಳಕತ್ತಿಲ್ಲ. ನೆಕ್ಸ್ಟ್ ಶೋಲ್ಡ್ರ್ ಮಧ್ಯದಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡು ಟಕ್ಸ್ ಪಾಯಿಂಟ್ನ ತೊಗೋರಿ. ಟಕ್ಸ್ ಪಾಯಿಂಟ್ ನಾಲ್ಕು ಇಂಚಿಗೆ ತೊಗೋರಿ. ನೋಡಿರಿ, ಈ ಸೈಡ್ ಅರ್ಧ ಇಂಚ್ ತೊಗೋರಿ ಮತ್ತು ಈ ಸೈಡ್ ಅರ್ಧ ಇಂಚ್ ತೊಗೋರಿ. ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಮುಗೀತು. ನೆಕ್ಸ್ಟ್ ತೋಳು ಕಟ್ಟಿಂಗ್ ಮಾಡ್ಕೊಳ್ಳೋಣ. ಒಂದು ಫೋಲ್ಡ್, ನೆಕ್ಸ್ಟ್ ಇನ್ನೊಂದು ಫೋಲ್ಡ್ ಮಾಡ್ಕೊರಿ. ನೋಡಿರಿ, ಟೋಟಲಾಗಿ ಚೆಸ್ಟ್ ಮೆಜರ್ಮೆಂಟು ಹತ್ತು ಇಂಚ್ ಇಟ್ಟಿದ್ದೆ ನಾನು. ಸ್ಟಿಚಿಂಗ್ ಮಾರ್ಜಿನ್ ಹಿಡಿದನು ಹತ್ತು ಇಂಚ್ ಇಟ್ಟಿದ್ದೆ. ನಾವು ತೋಳಿಗೆ ಏನು ಮಾಡಬೇಕು ಅಂತಂದ್ರೆ ನಾವು ಎಷ್ಟು ಚೆಸ್ಟ್ ಮೆಜರ್ಮೆಂಟ್ ತೊಗೊಂಡಿರ್ತೀವಿ ಅದಕ್ಕಿಂತ ಎರಡು ಇಂಚು ಮೈನಸ್ ಮಾಡಿ ನಾವು ತೋಳಿನ ವಿಡ್ತನ ತೊಗೋಬೇಕು. ಈಗ ಇಲ್ಲಿಂದ ಎರಡು ಇಂಚ್ ಮೈನಸ್ ಮಾಡ್ಕೊಂಡ್ರೆ ಎಂಟು ಇಂಚ್ ಬರ್ತೈತಿ. ಇಲ್ಲಿ ಮಾರ್ಕ್ ಮಾಡತ್ತೀನಿ ನೋಡಿರಿ. ಈ ಥರ ನಿಮಗೆ ಕನ್ಫ್ಯೂಷನ್ ಆಯ್ತು ಅಂತಂದ್ರೂ ಅಳತೆ ಬ್ಲೌಸಲ್ಲಿ ಅಳತೆ ಮಾಡ್ಕೊಂಡಾದ್ರೂ ನಾವು ತೋಳು ಕಟ್ಟಿಂಗ್ ಮಾಡ್ಕೋಬೋದು. ನೆಕ್ಸ್ಟ್ ಇವಾಗ ತೋಳಿನ ಉದ್ದ ಎಷ್ಟೈತೆ ಅಂತೇಳಿ ನೋಡ್ಕೊರಿ. ತೋಳಿನ ಉದ್ದ ರೆಡಿ ಇರೋದು ಒಂಬತ್ತುವರೆ ಇಂಚ್ ಐತಿ. ಒಂದು ಇಂಚು ಎಕ್ಸ್ಟ್ರಾ ತೊಗೋಬೇಕು. ಹತ್ತುವರೆ ಇಂಚಿಗೆ ಒಂದು ಮಾರ್ಕ್ ಮಾಡಿರಿ. ನೋಡಿರಿ, ಇಲ್ಲಿಂದ ಹಿಡಿದು ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊರಿ. ಹಾಫ್ ತೋಳಿತ್ತು ಅಂತಂದ್ರೆ ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಂಡ್ರೆ ನಡಿತೈತಿ. ಉದ್ದನ್ ತೋಳಿತ್ತು ಅಂದ್ರೆ ಮೂರು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಶೇಪ್ ತೆಗಿಯೋದಕ್ಕೆ ಇಲ್ಲೊಂದು ಮಾರ್ಕ್ ಮಾಡ್ಕೊರಿ. ನೆಕ್ಸ್ಟ್ ಇಲ್ಲಿಂದ ಎರಡೂವರೆಗೆ ಒಂದು ಮಾರ್ಕ್ ಮಾಡ್ಕೊರಿ. ಇಲ್ಲಿ ಎರಡೂವರೆ ಮಾಡಿರ್ತೀವಲ್ಲ, ಇಲ್ಲಿ ಯಾವುದೇ ರೀತಿ ಡೌನ್ ಮಾಡಬಾರ್ದು. ಇಲ್ಲಿಂದ ನೀವು ತೋಳಿನ ಶೇಪ್ನ ಡೌನ್ ಮಾಡ್ಕೋತ ಹೋಗ್ರಿ. ನೆಕ್ಸ್ಟ್ ಎರಡನೇ ಶೇಪ್ ತೆಗೀರಿ.
ಇಲ್ಲಿಂದ ಇಲ್ಲಿಗೆ ಅರ್ಧ ಇಂಚ್ ಗ್ಯಾಪ್ ಇರಬೇಕು. ಆ ರೀತಿ ನೀವು ತೋಳಿನ ಶೇಪ್ ತೆಗೀರಿ. ನೆಕ್ಸ್ಟ್ ಇಲ್ಲಿ ಒಂದು ಒಂದು ಇಂಚ್ಗೆ ಮಾರ್ಕ್ ಮಾಡ್ಕೊಂಡು ಈ ರೀತಿ ಒಳಗಡೆ ಮಾಡ್ಕೊರಿ. ನೋಡಿರಿ, ಇಷ್ಟ ಸ್ಲೀವ್ಸ್ ಕಟ್ಟಿಂಗ್ ಈಸಿ. ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ತಂದ್ರೆ ನಾವು ಈಸಿಯಾಗಿ ಕಟ್ಟಿಂಗ್ನ ಮಾಡ್ಕೋಬೋದು. ನೋಡಿರಿ, ಇವಾಗ ನೆಕ್ಸ್ಟ್ ಮೇನ್ ಬಟ್ಟೆ ಮೇಲೆ ಇಟ್ಕೊಂಡು ಕಟ್ಟಿಂಗ್ ಮಾಡ್ಕೊಳ್ಳೋಣ. ಬಟ್ಟೆ ಒಂಚೂರು ಆ ಕಡೆ ಈ ಕಡೆ ಕಡಿಮೆ ಬರ್ತೈತಿ. ಒಂದು ನಾನು ಸ್ಟಿಚಿಂಗ್ ಮಾಡುವಾಗ ಒಂಚೂರು ಅಟ್ಯಾಚ್ ಮಾಡ್ಕೋತೀನಿ ಇದನ್ನು. ಈ ಬಾರ್ಡ್ರಲ್ಲಿ ನಾನು ಆಮೇಲೆ ಡಿಸೈನ್ ಮಾಡ್ಕೊತೀನಿ. ನೆಕ್ಸ್ಟ್ ಇವಾಗ ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಮಾಡ್ಕೊಳ್ಳೋಣ ಫಸ್ಟ್.
ನೆಕ್ಸ್ಟ್ ಕ್ರಾಸ್ ಬೆಲ್ಟ್ಗೆ ನಾನು ಇಲ್ಲಿ ಕಟಿಂಗ್ ಮಾಡ್ಕೋತೀನಿ. ಒಂದು ಇಲ್ಲಿ ಕೂಡ್ತೈತಿ ಮತ್ತು ಇನ್ನೊಂದು ಈ ಪೀಸ್ ಒಳಗೆ ಕ್ರಾಸ್ ಬೆಲ್ಟ್ ಕೂಡ್ತಾವು. ವಿಡಿಯೋ ಇಷ್ಟ ಆಯ್ತಂದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you for watching.